Lebanon ಮೇಲೆ ಇಸ್ರೇಲ್ ವಾಯು ದಾಳಿ. ಇಸ್ರೇಲ್ಗೆ ಕೌಂಟರ್ ಕೊಟ್ಟ ಲೆಬನಾನ್. ಇಸ್ರೇಲ್ ಮೇಲೆ ದಾಳಿ ಇಟ್ಟ ಹೆಜ್ಬುಲ್ಲಾ. ಇಸ್ರೇಲಿನ ಪ್ರತೀಕಾರದ ಜ್ವಾಲೆ ಸದ್ಯಕ್ಕೆ ತಣ್ಣಗಾಗುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹೆಜ್ಬುಲ್ಲಾ ಬಂಡುಕೋರರನ್ನೇ ಟಾರ್ಗೆಟ್ ಮಾಡಿರುವ ಇಸ್ರೇಲ್ ಪದೇ ಪದೇ ಲೆಬನಾನ್ ಮೇಲೆ ದಾಳಿ ಮಾಡ್ತಾ ಇದೆ. ಹುಡುಕಿ ಹುಡುಕಿ ಹೆಜ್ಬುಲ್ಲಾ ಉಗ್ರರನ್ನ ಹೊಡೆದುರುಳಿಸ್ತಾ ಇದೆ. ಇದೀಗ ಲೆಬನಾನ್ನ ದಕ್ಷಿಣ ಭಾಗದ ಪ್ರದೇಶಗಳ ಮೇಲೆ ಇಸ್ರೇಲ್ ವಾಯುದಾಳಿ ಮಾಡಿದ್ದು 8 ಮಂದಿ ಸಾವನ್ನಪ್ಪಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಲೆಬನಾನ್ ಇಸ್ರೇಲ್ ಮೇಲೆ ಮರು ದಾಳಿ ಮಾಡಿ ಐವರನ್ನ ಕೊಂದಿದೆ. ಹೆಜ್ಬುಲ್ಲಾ ಬಂಡುಕೋರರನ್ನ ಟಾರ್ಗೆಟ್ ಮಾಡಿರುವ ಇಸ್ರೇಲ್ ಲೆಬನಾನ್ನಲ್ಲಿ ದಾಳಿ ಮುಂದುವರಿಸಿದೆ. ಗುರುವಾರ ದಕ್ಷಿಣ ಭಾಗದ ಪ್ರದೇಶಗಳ ಮೇಲೆ ಅಟ್ಯಾಕ್ ಮಾಡಿದೆ. ಇಸ್ರೇಲ್ ನಡೆಸಿದ ದಾಳಿಯಲ್ಲಿ 8 ಮಂದಿ ಉಸಿರು ಚೆಲ್ಲಿದ್ದಾರೆ. ಈ ಪ್ರದೇಶಗಳಿಂದ ತೆರಳುವಂತೆ ಲೆಬನಾನ್ ಜನರಿಗೆ ಇಸ್ರೇಲ್ ಸೇನೆ ಮತ್ತೊಮ್ಮೆ ಎಚ್ಚರಿಕೆ ನೀಡಿದೆ. ಇಸ್ರೇಲ್ ಆಕ್ರಮಿತ ವೆಸ್ಟ್ ಬ್ಯಾಂಕ್ನಲ್ಲಿ ನಡೆಸಿದ ದಾಳಿಯಲ್ಲಿ ಮೂವರು ಮೃತಪಟ್ಟಿದ್ದಾರೆ. ವಾಯು ದಾಳಿಯಿಂದಾಗಿ ಇಬ್ಬರು ಮೃತಪಟ್ಟಿದ್ರೆ, ಗುಂಡಿನ ದಾಳಿಗೆ ಒಬ್ಬರು ಮೃತಪಟ್ಟಿದ್ದಾರೆ ಅಂತ ಪ್ಯಾಲೆಸ್ತೀನಿನ ಆರೋಗ್ಯ ಸಚಿವಾಲಯ ಮಾಹಿತಿ ನೀಡಿದೆ. ನೂರ್ ಶಾಮ್ಸ್ ಪ್ರದೇಶದಲ್ಲಿರುವ ನಿರಾಶ್ರಿತ ಶಿಬಿರದ ಮೇಲೆ ಇಸ್ರೇಲ್ ಅಕ್ಟೋಬರ್ ತಿಂಗಳಲ್ಲಿ ಪದೇ ಪದೇ ದಾಳಿಯನ್ನ ಮಾಡ್ತಾ ಇದೆ. ಈ ಶಿಬಿರದಲ್ಲಿ ಹೆಜ್ಬುಲ್ಲಾ ಬಂಡುಕೋರರು ಉಳಿದುಕೊಂಡಿದ್ದಾರೆ ಅಂತ ಇಸ್ರೇಲ್ ವಾದಿಸುತ್ತಿದೆ. ಜೊತೆಗೆ ಇಸ್ರೇಲ್ ಮೇಲೆ ದಾಳಿಗೆ ಸಂಚು ರೂಪಿಸಿದ್ದ ತಂಡದ ಭಾಗವಾಗಿದ್ದ ಒಬ್ಬ ಬಂಡುಕೋರ ಕೂಡ ಇದೇ ಶಿಬಿರದಲ್ಲಿ ತಂಗಿದ್ದ. ಆತನನ್ನ ಹತ್ಯೆ ಮಾಡಿರುವುದಾಗಿ ಇಸ್ರೇಲ್ ಹೇಳಿಕೊಂಡಿದೆ. ಅಲ್ಲದೆ ನಮ್ಮ ಗುಪ್ತಚರ ಕೇಂದ್ರಗಳಲ್ಲಿ ಇರಾನಿನ ಪರವಾಗಿ ಮಾಹಿತಿ ಸಂಗ್ರಹಿಸುತ್ತಿದ್ದ ಕೆಲವರನ್ನ ಬಂಧಿಸಿದ್ದೇವೆ ಅಂತ ಇಸ್ರೇಲ್ ಪೊಲೀಸರು ಕೂಡ ತಿಳಿಸಿದ್ದಾರೆ. ಲೆಬನಾನ್ ಹಾಗೂ ಇಸ್ರೇಲ್ ನಡುವೆ ಕದನ ವಿರಾಮ ಒಪ್ಪಂದದ ಕುರಿತು ಮಾತುಕತೆ ನಡೆಸಬೇಕು ಎಂಬ ಮಾತು ಹೆಚ್ಚು ಕೇಳಿ ಬರ್ತಿದ್ರೂ ಕೂಡ ಇಸ್ರೇಲ್ ತನ್ನ ದಾಳಿಯನ್ನ ಮುಂದುವರಿಸಿದ್ದು ಲೆಬನಾನ್ ಕಣ್ಣು ಕೆಂಪಾಗಿಸಿದೆ. ಇತ್ತ ಹೆಜ್ಬುಲ್ಲದ ನೂತನ ನಾಯಕ ನಯೀಂ ಕಾಸಿಮ್ ಕೂಡ ಷರತ್ತುಬದ್ಧ ಕದನ ವಿರಾಮಕ್ಕೆ ನಾವು ರೆಡಿ ಇದ್ದೇವೆ, ಆದರೆ ಇಸ್ರೇಲ್ ತಮ್ಮ ಆಗ್ರಹಗಳಿಗೆ ಒಪ್ಪಿಕೊಳ್ಳದಿದ್ರೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಇಸ್ರೇಲ್ ದಾಳಿಗೆ ಪ್ರತಿ ದಾಳಿ ಹೂಡಿದ ಲೆಬನಾನ್. ಲೆಬನಾನ್ ಮೇಲೆ ನಿರಂತರ ದಾಳಿ ಮಾಡುತ್ತಿರುವ ಇಸ್ರೇಲ್ ವಿರುದ್ಧ ಲೆಬನಾನ್ ಕೂಡ ಕೌಂಟರ್ ಅಟ್ಯಾಕ್ ಮಾಡ್ತಲೇ ಬಂದಿದೆ. ಗುರುವಾರ ಇಸ್ರೇಲ್ ದಾಳಿ ನಡೆಸಿದ ನಂತರ ಇಸ್ರೇಲ್ ಉತ್ತರ ಭಾಗದಲ್ಲಿ ಲೆಬನಾನ್ ರಾಕೆಟ್ ದಾಳಿ ನಡೆಸಿದೆ. ಈ ದಾಳಿಯಲ್ಲಿ ನಾಲ್ವರು ವಿದೇಶಿ ನೌಕರರು ಸೇರಿ ಐವರು ಸಾವನ್ನಪ್ಪಿದ್ದಾರೆ. ಹೆಜ್ಬುಲ್ಲಾ ಬಂಡುಕೋರರ ವಿರುದ್ಧ ಕಾರ್ಯಾಚರಣೆ ನಡೆಸಲು ಲೆಬನಾನ್ ಮೇಲೆ ಇಸ್ರೇಲ್ ಪಡೆಗಳು ದಾಳಿ ಆರಂಭಿಸಿದ ನಂತರ ತೀವ್ರ ದಾಳಿ ಇದಾಗಿದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಲೆಬನಾನ್ ದಾಳಿಯಿಂದಾಗಿ ನಾಗರಿಕರು ಕೂಡ ಬಲಿಯಾಗ್ತಾ ಇದ್ದು, ನಿವಾಸಿಗಳು ಜೀವ ಭಯದಲ್ಲಿ ದಿನ ದೂಡ್ತಾ ಇದ್ದಾರೆ. ಹೆಜ್ಬುಲ್ಲಾ ಬಂಡುಕೋರರೇ ನಮ್ಮ ಟಾರ್ಗೆಟ್ ಅಂತ ಇಸ್ರೇಲ್ ಹೇಳಿಕೊಳ್ತಾ ಇದ್ದು, ಲೆಬನಾನ್ ಮೇಲೆ ಇನ್ನಷ್ಟು ದಾಳಿ ಮಾಡುವ ಮುನ್ಸೂಚನೆ ನೀಡಿದೆ. ಅಲ್ಲದೆ ಕಳೆದ 2 ದಿನದ ಹಿಂದೆ ಉತ್ತರ ಗಾಜಾದಲ್ಲಿ ದೊಡ್ಡ ದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ 95 ಮಂದಿ ಸಾವನ್ನಪ್ಪಿದ್ರು.